ನಿಮ್ PRO number ಕೊಡಿ ಸರ್.
ನನ್ನ PRO ಇಲ್ಲ, AO ಇತ್ತು ನನ್ನ.
ಕೊಡಿ, ನಂಬರ್ ಕೊಡಿ. ವಿಡಿಯೋ ಮಾಡಿ ತೆಗೆದಾಗಲೇ ಕೊಡೋದಲ್ವ ನೀವೆಲ್ಲ?
ಯಾತಕ್ಕೆ ಒಳ್ಳೆ ಚೆನ್ನಾಗಿ ಕೊಡ್ತೀನಿ.
ಕೊಡಿ, ನಂಬರ್ ಕೊಡಿ, ಆಯ್ತು. ನಂಬರ್ ಕೊಡಿ, PRO number ಕೊಡಿ ಅಥವಾ ನಿಮ್ಮ ಮ್ಯಾನೇಜರ್ ನಂಬರ್ ಕೊಡಿ.
AO number ಕೊಡ್ತೀನಿ ಅಷ್ಟೇ.
ಯಾಕೆ ಫೋನ್ ಪೇ ಯಾಕೆ ಇಟ್ಟಿಲ್ಲ ನೀವು ಇಲ್ಲಿ?
ಸ್ವಾಮಿ ಹೇಳ್ತಾ ಇದ್ದೀರ, ಇಲ್ಲಿ ಹೆಲಿಪ್ಯಾಡ್ಗೆ ಹೋಯ್ತು, ಬರ್ತಾ ಇದೆ.
ಸ್ಕ್ಯಾನರ್, ಒಂದು ಎಕ್ಸ್ಟ್ರಾ ಸ್ಕ್ಯಾನರ್ ಇಟ್ಕೊಂಡಿರಲ್ವ ನೀವು?
ಅದು ಏನು ಹೇಳಿ ಸರ್, ಅವರಲ್ಲಿ ಅಕೌಂಟ್ಸ್ ಎಲ್ಲ ಕೊಡಬೇಕಲ್ಲ ಸರ್.
ಯಾರು ಹಾಕೊಂಡು ಒಂದು ಸ್ಕ್ಯಾನರ್ ಇಟ್ಕೊಳಕ್ಕಾಗಲ್ವಾ ನಿಮ್ಗೆ ಇಲ್ಲಿ?
ಆಯ್ತು ಸರ್, ಇಟ್ಕೋತೀವಿ ಬಿಡಿ.
ಹಾ.
ಇಟ್ಕೋತೀವಿ ಸರ್ ಇವಾಗ.
ಕೊಡಿ ಸ್ಕ್ಯಾನರ್ ತೆಗೆದು ನಾನು ಸ್ಕ್ಯಾನರ್ ಮಾಡ್ತೀನಿ. ಕ್ಯಾಶ್ ತಗೊಂಬರಕ್ಕಾಗಲ್ಲ.
ಸ್ವಾಮಿ ಈಗ ತಂದು
ಗೌರ್ಮೆಂಟ್ ಅಲ್ಲಿ ಬೇಕು ಅಂತ ಫೋನ್ ಪೇ ಇದು ಮಾಡಬಾರ್ದು ಅಂತ ಮಾಡ್ತೀಯಾರ? ಯಾರು ಹೇಳ್ಕೊಟ್ಟಿದಾರೆ?
ಆ ಥರ ಏನಿಲ್ಲ ಸರ್.
Siddaramaiah ಹೇಳಿದಾರಾ?
ಹಂಗೆಲ್ಲ ಯಾಕೆ Siddaramaiah ಹೇಳ್ತಾರೆ ಸರ್?
ಮತ್ತೆ ಫೋನ್ ಪೇ ಸ್ಕ್ಯಾನರ್ ಇಡಿ ಸ್ವಾಮಿ. ನೀವು ಜನಗಳೆಲ್ಲ ಕ್ಯಾಶ್ ಇಲ್ಲಿ ತಗೊಂಡ್ಬರ್ತಾರೆ ಹೋಗ್ಬಿಟ್ಟಿರಿಂದ.
ಆಯ್ತು ಸರ್, ಆಯ್ತು ಸ್ವಾಮಿ, ಆಯಿತು.
ಟೂರಿಸ್ಟ್ ಡೆಸ್ಟಿನೇಷನ್ ಇದು. ಏ ಆಯ್ತು ಅಂತಲ್ಲ, ನೀವು ಸ್ಕ್ಯಾನರ್ ಇಡಿ ಫಸ್ಟ್.
ಆಯ್ತು ಸ್ವಾಮಿ, ಇಡ್ತೀನಿ ಅಂತ ಹೇಳಿದ್ನಲ್ಲ, ಇಡ್ತೀನಿ ಸ್ವಾಮಿ, ತರ್ತೀನಿ, ಈಗ ತರಿಸ್ತೀನಿ ಇವಾಗಲೇ.
ಇಡಿ. ಯಾವಾಗ ಇಡ್ತೀರಾ? ಅದೇ ಹೇಳಿದ್ನಲ್ಲ, ಕೊಳ್ಳೆ ಹೇಳಿದ್ರೆ ಊರು ಬಾಗ್ಲಾಕೋದ್ರಿಂದ ಆ ತರ ಆಯ್ತು ಇಲ್ಲಿ.
ಆಯ್ತು ಸ್ವಾಮಿ, ತಗೊಳ್ಳಿ.
ನಂಗೆ ಸ್ಕ್ಯಾನರ್ ಇಡಿ ಸರ್ ನೀವು.
ಆಯ್ತು ಸರ್, ತರಿಸ್ತೀನಿ ಇವಾಗಲೇ.
ತರ್ಸಿ ಇವಾಗ, ನಂಗೆ ಬೇಕು. ನನ್ನ ಫೋನ್ ಕ್ಯಾಶ್ ಕೊಡಕ್ ಆಗಲ್ಲ ನಾನು.
ಕೊಟ್ಟಲ್ಲ ಸ್ವಾಮಿ, ಕೊಟ್ಟಿದ್ದು ತಗೊಳ್ಳಿ, ತರಿಸ್ತೀನಿ.
ನನಗೆ ಬೇರೆಯವರೆಲ್ಲ ವೆಯ್ಟ್ ಮಾಡ್ತಿಲ್ವ ಅಲ್ಲಿ? ಕಳ್ಸಿ ಕ್ಯಾಶ್.
ಆಯ್ತು, ಕೊಡ್ತೀನಿ ತಗೊಳ್ಳಿ ಸ್ವಾಮಿ.
ಸ್ಕ್ಯಾನರ್ ಇಡ್ರಿ. ಏನು ಯಾಕೆ ಸ್ಕ್ಯಾನರ್ ಯಾಕೆ ಇಡ್ತಾ ಇಲ್ಲ ನೀವು?
ಸ್ವಾಮಿ, ಇದು ಹೆಲಿಪ್ಯಾಡ್
ಸ್ಕ್ಯಾನರ್ ಯಾಕೆ ಇಟ್ಟಿಲ್ಲ? ಇಡ್ತೀನಿ ರೇ. ಒಂದು ಎಕ್ಸ್ಟ್ರಾ ಸ್ಕ್ಯಾನರ್ ಇಡಕ್ಕಾಗಲ್ಲ. ಮ್ಯಾನೇಜರ್ ಕರೀರಿ, ಯಾರನ್ನೇ ಕರೀರಿ ನಿಮ್ಮ ಮ್ಯಾನೇಜರ್ನ.
ಅಲ್ಲಿ ಆಫೀಸ್ ಇದೆ ಹೋಗಿ ಸ್ವಾಮಿ, ಆಫೀಸ್ ಇದೆ, ತರಿಸ್ತೀನಿ ಅಂತ ಹೇಳಿದ್ನಲ್ಲ.
ಕರ್ಸಿ ಫಸ್ಟ್. ಸ್ಕ್ಯಾನರ್ ಇಡಿ ಫಸ್ಟ್.
ಆಯ್ತು ಸ್ವಾಮಿ.
ಜನಗಳಿಗೆ ಇದು ಮಾಡ್ತಾ ಇಲ್ಲ, ಕ್ಯಾಶ್ ತಗೊಂಡ್ಬರ್ಬೇಕು ಅಂತ ಇಲ್ಲಿ.
ಏನು ಆ ಥರ ಏನಿಲ್ಲ sir, ATM ಇಲ್ಲೇ ಇದೆ.
ಎಲ್ಲಿಂದ ATM ಹುಡ್ಕೊಂಡು ಹೋಗಕ್ಕಾಗತ್ತಾ ಇಲ್ಲಿ? ಬೇಕಾಗಿಲ್ಲ ನನಗೆ. ನಾನು ಕ್ಯಾಶ್ ಬೇಡಪ್ಪ, ನಾನು ಕ್ಯಾಶ್ ವ್ಯವಹಾರ ಮಾಡಲ್ಲ.
ಆಯ್ತು ಸರ್, ಆಯಿತು.
ಸ್ಕ್ಯಾನರ್ ಯಾಕೆ ಇಟ್ಟಿಲ್ಲ ಹೇಳಿ ಫಸ್ಟ್.
ಸ್ಕ್ಯಾನಲ್ಲಿ ಇದಕ್ಕೆ ಹೋಗಿದೆ ಸರ್, ಹೆಲಿಪ್ಯಾಡ್ಗೆ ಹೋಗೈತಿ ಬರುತ್ತೆ.
ಸ್ಕ್ಯಾನರ್ ತಗೊಂಡೋಗ್ಯಾರ ಅಲ್ಲಿಗೆ? ಏನಕ್ಕೆ ತಗೊಂಡೋಗ್ಯಾರ ಹೆಲಿಪ್ಯಾಡ್ಗೆ?
ಹ್ಞೂ ಸರ್, ಟಿಕೆಟ್ ಅಲ್ಲ ಸರ್, ಅಲ್ಲಲ್ವ ಕೊಡ್ತಾ, ಅಲ್ಲೇ ಕೊಡ್ತಾ ಇದ್ದಲ್ವ ಸರ್ ಟಿಕೆಟ್, ಎರಡು ಅಲ್ಲೇ ಹೋಗಿದೆ ಸರ್.
ಆ ಎಕ್ಸ್ಟ್ರಾ ಸ್ಕ್ಯಾನರ್ ಇಟ್ಕೊಂಡಿಲ್ವಾ ನಿಮ್ಗೆ? ಕರೀರಿ, ಯಾರು ಮ್ಯಾನೇಜರ್ ಅವರು?
ಹೇಳ್ತಾರೆ ಸರ್, ಬರ್ತಾರೆ.
ನಿಮ್ಮ ಮ್ಯಾನೇಜರ್ ಕರೀರಿ ಸರ್ ಫಸ್ಟ್. ನಿಮ್ಮ ಮ್ಯಾನೇಜರ್ ಹೆಸರೇನು?
ಬಸವರಾಜ್ ಅಂತ.
ಬಸವರಾಜ್. ಏನು ಅವ್ರ ಹೆಸರೇನು? ಹುದ್ದೆ ಏನವ್ರದ್ದು?
AO.
AEOನಾ? ಅವ್ರ ನಂಬರ್ ಕೊಡಿ ಇಲ್ಲಿ. ತಮ್ಮ ಹೆಸರೇನು?
ನನ್ನ ಹೆಸರು ರಾಧಾಕೃಷ್ಣ.
ಬಸವರಾಜ್ ಅವ್ರ ನಂಬರ್ ಕೊಡಿ ಇಲ್ಲಿ.
ಹೇಳ್ತಾ ಇರ್ತಾರೆ ಅಲ್ಲಿ ಹೋಗಿ.
ಜನಗಳಿಗೆ ಇಲ್ಲಿ ತೊಂದರೆ ಕೊಡಕ್ಕೆ ಇಟ್ ಮಾಡ್ಕೊಂಡಿದ್ದೀರ ಇಲ್ಲಿ ಇದು.
ಅದೆಲ್ಲ ಏನಿಲ್ಲ ಸ್ವಾಮಿ, ಕೊಡ್ತಾ ಇದೀವಿ.
ರೀ, ಅವೆಲ್ಲ ಬೇಡ. ಧಾರ್ಮಿಕ ದತ್ತಿ ಇಟ್ಕೊಂಡ್ಮೇಲೆ ಜನಗಳಿಗೆ ಹೆಲ್ಪ್ ಮಾಡೋದ್ರ ಇರ್ಬೇಕು.
ಆಯ್ತು ಸರ್, ಆಯ್ತು.
ಇಲ್ಲ ಅಂದ್ರೆ ಬಿಟ್ಬಿಡಿ. ಯಾಕೆ ಸರ್ಕಾರ ಯಾಕೆ ವಹಿಸ್ಕೋತೀರಾ ಇದನ್ನ ನೀವು?
ಆಯ್ತು ಸ್ವಾಮಿ, ಇದು ಬಿಡಿ.
ದುಡ್ಡಿದೇನು ವಹಿಸ್ಕೋತೀರಾ ಅಷ್ಟೇ ಇಲ್ಲಿ ಈಗ.
ಅದೆಲ್ಲ ಯಾರು ದುಡ್ಡು ನಮಗೆ ಇದು ಮಾಡೋದ ಸರ್.
ಇನ್ನೇನಕ್ಕೆ? ನಂಬರ್ ಹೇಳಿ ಕೊಡಿ, ಯಾರ್ದು?
9480 16 9415.
9480 16 9415. ಹೆಸರೇನು?
ಬಸವರಾಜ್ ಅಂತ.
ಬಸವರಾಜ್.
ಹಂಗೆಲ್ಲ ಏನು ಮಾಡಲ್ಲ ಸರ್, ಏನಿದೆ ಅದು ಕೊಡ್ತೀವಿ ಸರ್.
ಅವೆಲ್ಲ ಬೇಡ, ಸ್ಕ್ಯಾನರ್ ಇಡ್ರಿ. ಎಲ್ಲರೂ ಇಷ್ಟು ಜನ ವೆಯ್ಟ್ ಮಾಡ್ತೀರ ನೋಡಿ ಅಲ್ಲಿ. ಎಲ್ಲರಿಗೂ ಸ್ಕ್ಯಾನರ್ ಬೇಡವಾ ಹಂಗಾರೆ?
ಲೈನ್ ನಿಂತ್ಕೊಂಡು ಯಾರು ಹೇಳಿದ್ರು ಸರ್ ಕ್ಯಾಶ್ ಆಯ್ತು?
ಎಲ್ಲರೂ ಕ್ಯಾಶ್ ತಗೊಂಡ್ಬರಕ್ಕಾಗತ್ತಾ ಇಲ್ಲಿಗೆ?
ಇವಾಗ ಕೊಡ್ತೀನಿ ಸರ್, ತೊಗೊಳ್ಳಿ ಸರ್, ದಯವಿಟ್ಟು ಬನ್ನಿ ಸರ್ ಈ ಕಡೆ ಪಕ್ಕದಲ್ಲಿ ಸ್ವಲ್ಪ ಜನ ಜಾಸ್ತಿ ಇದೆ.
ಜನ ಜಾಸ್ತಿ ಇದ್ದಾಗ ಸ್ಕ್ಯಾನರ್ ಇಡಬೇಕು.
ಹೌದು ಸರ್, ದಿನ ಇಟ್ಟಿದ್ದು ಇವತ್ತು ಇಟ್ಟಿಲ್ಲ ಅಷ್ಟೇ. ಎಷ್ಟು ಸರ್?
ಹಾಕ್ತೀನಿ ತಡ್ರಿ, ಮಾಡ್ತೀನಿ ನಿಮ್ಗೆ.